ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ blouse fitting ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಮೆಜರ್ಮೆಂಟ್ blouse ಏನಿದೆ ಅದ್ರ ಪ್ರಕಾರ ಪರ್ಫೆಕ್ಟಾಗಿ ಫಿಟ್ಟಿಂಗ್ ಬರಬೇಕು ಅಂದರೆ ಯಾವ ರೀತಿ ನಾವು ಸೈಡ್ ಫಿಟ್ಟಿಂಗು ಕೊಡಬೇಕು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಆಲ್ರೆಡಿ ನಾನು ಇದನ್ನೆಲ್ಲ ಹೊಲ್ಕೊಂಡಿದ್ದೀನಿ. ಸ್ಲೀವ್ ಅಟ್ಯಾಚು ಮತ್ತು ಇವೆಲ್ಲ ಟಕ್ಸು ಪಟ್ಟಿ ಏನೇನಿದೆ, ಗುಂಡಿ ಪಟ್ಟಿ, ಕಜಪಟ್ಟಿ ಪ್ರತಿಯೊಂದು ರೆಡಿ ಆಗಿದೆ. ಈಗ ನಾವೇನಿದ್ರು ಈ ಸೈಡು ಫಿಟ್ಟಿಂಗು ಮಾಡಬೇಕು. ಸೊ ಅದನ್ನು ಯಾವ ರೀತಿ ಫಿಟ್ಟಿಂಗ್ ಮಾಡೋದು ಅಂತ ನಿಮಗೆ ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾವೀಗ ಮೆಜರ್ಮೆಂಟ್ blouse ಏನಿದೆ, ಸೊ ಇದನ್ನು ನಾವು ಅಳತೆಯನ್ನು ನೋಡ್ಕೊಂಡು ನೋಡಿಕೊಂಡು ಮಾರ್ಕಿಂಗ್ ಮಾಡಿಕೊಂಡು ಹೊಲಿಬೇಕಾಗತ್ತೆ. ಸೊ ಈ ಒಂದು ಅಳತೆ ಏನಿದೆ ಇದ್ರ ಪ್ರಕಾರನೇ ನಾವು ಮಾರ್ಕಿಂಗು ಮಾಡ್ಕೊಬೇಕು. ಸೊ ನಾನೀಗ ಫಸ್ಟು ಇಲ್ಲಿ ಸ್ಲೀವ್ ಏನಿದೆ, ಈ ಸ್ಲೀವು ಅಳತೆ ಎಷ್ಟು ಬರುತ್ತೆ ಅದನ್ನು ನಾವು ಮಾರ್ಕಿಂಗ್ ಮಾಡ್ಕೋಬೇಕು. ಸೊ ನಾನಿಲ್ಲಿ ಒಂದು ಪಿನ್ನನ್ನು ಹಾಕೊತಾ ಇದ್ದೀನಿ. ನೋಡಿ, ಇದು ಮೆಜರ್ಮೆಂಟ್ ಎಷ್ಟು ಬರುತ್ತೆ ಅಂತ ಫಸ್ಟು ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಹೊಲಿಗೆ ಏನು ಬಂದಿದೆ ಅದನ್ನು ನಾವು ನೋಡ್ಕೋಬೇಕು. ಸೊ ಇಲ್ಲಿ 4.75 ಇಂಚು ಬರ್ತಾ ಇದೆ. 4.75ಗಿಂತ ಒಂಚೂರು ಒಂದು ಪಾಯಿಂಟ್ ಅಷ್ಟು ಮುಂದೆ ಇದೆ. ಸೊ ಅದ್ರ ಪ್ರಕಾರ ನಾವು ಮಾಡ್ಕೊಬೇಕು ಇಲ್ಲಿ ಮಾರ್ಕಿಂಗ್ ಅನ್ನೋದು. ಸೊ ಇದಕ್ಕೆ ಒಂದು ಪಾಯಿಂಟು ಕಡಿಮೆ ಇದೆ. ಒಂದು ಪಾಯಿಂಟು ಜಾಸ್ತಿ ಇದ್ರೂ ಲೂಸ್ ಆಗುತ್ತೆ, ಒಂದು ಪಾಯಿಂಟು ಕಡಿಮೆ ಇದ್ರೂ ಟೈಟ್ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಪರ್ಫೆಕ್ಟಾಗಿ ನೀವು ನೋಡ್ಕೋಬೇಕು ಇದು. ಸೊ ಇಲ್ಲಿ ಮಾರ್ಕಿಂಗ್ ಏನು ಮಾಡಿದ್ದೀನಿ ಅದು. ಸೊ ನೆಕ್ಸ್ಟ್ ನಾವಿಲ್ಲಿ ಈ ಪಟ್ಟಿ ಮತ್ತು ಬ್ಯಾಕ್ ಸೈಡು ಇದನ್ನ ಕೆಳಗಡೆ ನಾವು ಮಾರ್ಕಿಂಗ್ ಮಾಡ್ಕೋಬೇಕು. ಫಸ್ಟು ಮೇಲ್ಗಡೆ ಮಾರ್ಕಿಂಗ್ ಮಾಡ್ಕೊಂಡ್ಮೇಲೆ ಕೆಳಗಡೆ ಮಾರ್ಕಿಂಗ್ ಅನ್ನೋದು ಮಾಡ್ಕೊಳ್ಳೋಣ. ಸೊ ಈಗ ನಾನು ಇಲ್ಲಿ ಈ ಪಟ್ಟಿ ಏನಿದೆ ರಿಂಗ್ ಪಟ್ಟಿ, ಈ ರಿಂಗ್ ಪಟ್ಟಿ ಹತ್ರ ಎಷ್ಟು ಬರುತ್ತೆ ಅಂತ ನೋಡ್ಕೋಬೇಕು. ನೋಡಿ, ಇದು ರಿಂಗ್ ಅಂದರೆ ಈ ರೀತಿ ಬರುತ್ತೆ ಲೂಪು. ಸೊ ಇದರಿಂದ ನಾವು ಹಿಡ್ಕೋಬೇಕು. ನೋಡಿ, ಇದು ಹೊಲಿಗೆ ಸ್ಟಿಚಿಂಗ್ ಏನು ಬಂದಿರ್ತಲ್ವ ಅಲ್ಲೇ ಹಿಡ್ಕೋಬೇಕು. ಅಲ್ಲಿ ಹಿಡ್ಕೊಂಬಿಟ್ಟು ಸೊ ಈ ಸ್ಟಿಚಿಂಗು ಎಲ್ಲಿ ಬಂದಿದೆ ಅಲ್ಲಿ ನಾವು ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ಸೊ ಈಗ ನಿಮಗೆ ಕೆಳಗಡೆ ಮತ್ತು ಮೇಲ್ಗಡೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಲೆಕ್ಕ ಸಿಕ್ತಂಗೆ ಆಯ್ತಲ್ವ. ಸೊ ನೋಡಿ ನೋಡಿ ಈ ರೀತಿ. ಸೊ ಕೆಲವ್ರಿಗೆ ಏನಾಗುತ್ತೆ, ಫ್ರಂಟ್ ಸೈಡು ಜಾಸ್ತಿ ಬರುತ್ತೆ, ಬ್ಯಾಕ್ ಸೈಡು ಕಡಿಮೆ ಬರುತ್ತೆ ಕೆಲವರಿಗೆ. ಯಾಕಂದರೆ ಮುಂದ್ಗಡೆ ಫ್ಯಾಟ್ ಜಾಸ್ತಿ ಇರುತ್ತೆ, ಹಿಂದ್ಗಡೆ ಫ್ಯಾಟು ಕಡಿಮೆ ಇರುತ್ತೆ. ಆವಾಗ ನಾವು ಅಳತೆ blouse ಪ್ರಕಾರನೇ ತಗೋಬೇಕು. ನೀವು ಇಲ್ಲ 4 ಭಾಗ ಮಾಡಿ ಈಗ 32 ಇತ್ತು ಅಂದರೆ ಕೆಳಗಡೆ ವೇಸ್ಟು. ಸೊ ಅದನ್ನು 4 ಭಾಗ ಮಾಡಿದಾಗ ನಿಮಗೆ 8 ಇಂಚು ಸಿಗುತ್ತೆ. ಸೊ ಆವಾಗ ನೀವು ಇಲ್ಲಿಂದನೂ 8 ಇಂಚ್ ಮಾಡ್ಕೋಬೇಕು. ಮತ್ತು ಈ ಕಡೆ ಪಟ್ಟಿ ಏನಿದೆ ಇದನ್ನು ಕೂಡ ಇಲ್ಲಿಂದ ಇಲ್ಲಿಗೆ 8 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಮತ್ತು ಬ್ಯಾಕ್ ಸೈಡು. ಸೊ ಈ ಬ್ಯಾಕ್ ಸೈಡ್ ಏನಿದೆ ಇಲ್ಲೂ ಕೂಡ ಇಲ್ಲಿಂದ ಸೆಂಟರಿಂದ 8 ಇಂಚು ಪ್ಲಸ್ ಇದು ಟಕ್ಸಿಗೆ ಅಂತ 1 ಇಂಚು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಾವು ಅಳತೆ blouse ಏನು ಕೊಟ್ಟಿರ್ತಾರಲ್ವ ಅದನ್ನು ಕಂಪಲ್ಸರಿ ನೋಡ್ಕೋಬೇಕು ಫ್ರೆಂಡ್ಸ್. ಈಗ ಈ ಒಂದು ಪಟ್ಟಿದಾಯಿತು. ಈಗ ನೆಕ್ಸ್ಟು ಈ ಕಡೆ ಪಟ್ಟಿದು ಅಳತೆ ಪ್ರಕಾರ ನೋಡ್ಕೊಳ್ಳೋಣ. ಇದು ಗುಂಡಿ ಪಟ್ಟಿ ನೋಡಿ, ಇದೇನಿದೆ ಇದು ಗುಂಡಿ ಪಟ್ಟಿ. ಸೊ ಇಲ್ಲೂ ಕೂಡ ನೀವು ಅಳತೆ ಬ್ಲೌಸಲ್ಲೂ ಗುಂಡಿ ಏನಿದೆ ನೋಡಿ ಉಕ್ಕು, ಅದನ್ನು ನೀವು ತಗೋಬೇಕು. ಸೊ ಅಳತೆ ಏನು ಇದೆ ಅದು ಪರ್ಫೆಕ್ಟಾಗಿದ್ದರೆ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಕೂರುತ್ತೆ. ಸೊ ನೋಡಿ ಇಲ್ಲೂ ಕೂಡ ಹೊಲಿಗೆ ಏನು ಬಂದಿದೆ ಸ್ಟಿಚಿಂಗು, ಇಲ್ಲಿ ಮಾರ್ಕಿಂಗ್ ಅನ್ನೋದು ಈ ಕಡೆ ಸೈಡ್ ಮಾಡ್ಕೊಳ್ಳಿ, ಸೀದಾ ಏನಿದೆ ಅಲ್ಲಿ ಮಾಡ್ಕೋಬೇಕು. ನೋಡಿ ಎರಡು ಸೈಡು ಮಾಡ್ಕೊಂಡಿದ್ದೀನಿ. ಈಗ ಮೇಲ್ಗಡೆ ಸೈಡು ಸ್ಲೀವ್ ಸೈಡು ಆಯಿತು, ಮತ್ತು ಕೆಳಗಡೆ ಏನಿದೆ ಇಲ್ಲೂ ಕೂಡ ಆಗಿದೆ. ಸೊ ಇದು ಪಾಯಿಂಟು ಮೇಯ್ನು. ಸೊ ಈಗ ನಾವೇನು ಮಾಡಬೇಕು, ಇಲ್ಲಿ ಆರ್ಮೋಲ್ ಏನಿದೆ ಅದು ಕೂಡ ಪರ್ಫೆಕ್ಟಾಗಿರಬೇಕು. ಅದು ಟೈಟ್ ಆಯಿತು ಅಂದರೆ ಶೋಲ್ಡರ್ ಡ್ರಾಪ್ ಆಗೋದಂತೂ ಗ್ಯಾರಂಟಿ. ಸೊ ಆಮೇಲೆ ಇಲ್ಲಿ ಪ್ಲಸ್ ಟೈಪ್ ಬರಬೇಕಂದ್ರೆ ಇವೆರಡು ಏನಿದೆ ಇಲ್ಲಿ ಜಾಯಿಂಟ್ ಆಗಿರುತ್ತಲ್ಲ, ಇವೆರಡು ಕರೆಕ್ಟಾಗಿ ಮ್ಯಾಚ್ ಆಗಬೇಕು. ನೋಡಿ ಇದು ಪರ್ಫೆಕ್ಟಾಗಿ ಮ್ಯಾಚ್ ಆಗಬೇಕಂದ್ರೆ ನೀವು ಇಲ್ಲಿ ಕರೆಕ್ಟಾಗಿ ಮ್ಯಾಚ್ ಮಾಡ್ಕೊಂಬಿಟ್ಟು ನೀವು ಪಿನ್ನನ್ನು ಹಾಕೋಬೇಕು. ಪರ್ಫೆಕ್ಟಾಗಿ ಅವಾಗ ಪ್ಲಸ್ ಅನ್ನೋದು ಬರುತ್ತೆ. ಸೊ ಈ ಪ್ಲಸ್ ಬರಬೇಕು ಅಂದರೆ ಯಾವ ಮೆಥಡಲ್ಲಿ ಹೊಲಿಬೇಕು ಅನ್ನೋದು ನಾನು ಸಪ್ರೇಟ್ ವೀಡಿಯೋ ಮಾಡಿ ಹಾಕಿದ್ದೀನಿ ಫ್ರೆಂಡ್ಸ್. ಆ ವೀಡಿಯೋನು ಐ ಕಾರ್ಡಲ್ಲಿ ಹಾಕಿರ್ತೀನಿ, ಸೊ ನೋಡ್ಕೊಳ್ಳಿ. ಸೊ ನೋಡಿ ಇವೆರಡು ಕರೆಕ್ಟಾಗಿ ಮ್ಯಾಚ್ ಆಗಬೇಕು. ಈ ಲೈನ್ ಏನಿದೆ ಇದು ಕರೆಕ್ಟಾಗಿ ಮ್ಯಾಚ್ ಆಗೋ ರೀತಿ ಇಟ್ಕೊಬಿಟ್ಟು ಪಿನ್ನನ್ನು ಹಾಕ್ಕೊಂಡ್ರೆ ಅದು ಜರುಗೋದಿಲ್ಲ. ನೋಡಿ ನಾನೀಗ ಇಲ್ಲಿ ಪಿನ್ನ ಹಾಕ್ಕೊಂಡಿದ್ದೀನಿ. ಗುಂಡು ಪಿನ್ ಯಾವಾಗಲೂ ಯೂಸ್ ಮಾಡೋದು ಯಾಕೆ ಅಂದರೆ ಅದು ಏನು ಪ್ಲೇಸ್ ಏನಿದೆ ಮಿಸ್ ಮ್ಯಾಚ್ ಆಗಲ್ಲ, ಕರೆಕ್ಟಾಗಿ ಇರುತ್ತೆ. ಅದಕ್ಕೆ ಕರೆಕ್ಟಾಗಿ ಪರ್ಫೆಕ್ಟ್ ಒಂದ್ಸಲಿ ಚೆಕ್ ಮಾಡ್ಕೊಬೇಕು. ಈಗ ಕೆಳಗಡೆ ಮೇಲ್ಗಡೆ ಡಾಟ್ ಆಗಿದೆ. ಈಗ ಆರ್ಮೋಲ್ ಏನಿದೆ ಅದನ್ನು ನಾವು ಚೆಕ್ ಮಾಡ್ಕೋಬೇಕು. ಸೊ ನಾವೀಗ ಈ ಸೈಡ್ ಇಟ್ಕೊಂಡಿರೋದ್ರಿಂದ ಇದನ್ನು ನೋಡೋಣ, ಇಲ್ಲಿ ಎಷ್ಟು ಬರುತ್ತೆ ಅಂತ ನೋಡ್ಕೋಬೇಕು. ಸೊ ಎರಡು ಸೈಡು ಫಿಟ್ಟಿಂಗಿಂದು ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಯಾಕಂದರೆ ಒಂದೊಂದ್ಸಲ ಇಲ್ಲಿ ಉದ್ದ ಗಿಡ್ಡ ಬರೋ ಚಾನ್ಸಸ್ ಇರುತ್ತೆ. ಅವಾಗ ಏನು ಮಾಡಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೋಡಿ ಫ್ರೆಂಡ್ಸ್, ಇದು 7.75 ಇಂಚು ಬರ್ತಾ ಇದೆ. ಸೊ ಹಾಗಾಗಿ ಈ ಬಟ್ಟೆ ಏನಿದೆ ಇದು ಕ್ಯೂನಿ ಬಟ್ಟೆ, ಇದು ವಿತೌಟ್ ಲೈನಿಂಗ್ ಬಟ್ಟೆ, 7.75 ಬರ್ತಾ ಇದೆ. ಬಟ್ ನಾವಿಲ್ಲಿ ಒಂದು ಕಾಲು ಇಂಚಷ್ಟು ಅಥವಾ ಒಂದು ಪಾಯಿಂಟಷ್ಟು ಹಿಂದ್ಗಡೆ ಹಾಕಿದರೆ ಒಳ್ಳೆಯದು. ಯಾಕಂದರೆ ಇದು ತುಂಬ ಸ್ಟಿಫ್ ಆಗಿರುವಂಥ ಬಟ್ಟೆ, ಎಕ್ಸ್ಟೆಂಡ್ ಆಗಲ್ಲ. ಹಾಗಾಗಿ ನಾವು ಲೂಸ್ ಇಟ್ಟರು ಪರವಾಗಿಲ್ಲ, ಚೂರು ಟೈಟ್ ಆದರೆ ಹಾಕೊಳಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನೋಡಿ ಇದೇನಿದೆ 7.75 ಇದೆ ಅಲ್ವಾ, ಅದಕ್ಕಿಂತ ಒಂಚೂರು ಹಿಂದ್ಗಡೆನೆ ಮಾರ್ಕಿಂಗ್ ಅನ್ನೋದು ಮಾಡ್ತಾ ಇದ್ದೀನಿ. ಯಾಕಂದರೆ ಇದು ಲೈನಿಂಗ್ ಇದೆ ಮತ್ತು ಈ ಬಟ್ಟೆ ಕೂಡ ಎಕ್ಸ್ಟೆಂಡ್ ಆಗಲ್ಲ. ಅದಕ್ಕೆ ಎಕ್ಸ್ಪೆಂಡ್ ಆದರೆ ಏನೂ ತೊಂದರೆ ಇಲ್ಲ. ಇದು ಎಕ್ಸ್ಪೆಂಡ್ ಆಗದೆ ಇರೋ ಬಟ್ಟೆ ಆಗಿರೋದ್ರಿಂದ ಒಂದು ಚೂರು ಜಾಸ್ತಿನೇ ಮಾರ್ಕ್ ಮಾಡ್ಕೋಬೇಕು. ಈಗ ನಾನು ಈ ಕಡೆ ಸೈಡು ಹೊಲಿತಾ ಇದ್ದೀನಿ ಫ್ರೆಂಡ್ಸ್, ಬನ್ನಿ. ನಾನೀಗ ಇದೇನಿದೆ ಡಾಟು, ಈ ಡಾಟಿಂದ ಈ ಡಾಟಿಗೆ ಒಂದು ಲೈನನ್ನು ಹಾಕೊಬೇಕು. ನೋಡಿ, ಈ ಡಾಟಿಂದ ಈ ಡಾಟಿಗೆ ಇಟ್ಕೊಂಡ್ಬಿಟ್ಟು ಸೊ ಲೈನ್ ಹಾಕೊಂಡ್ರೆ ನಿಮಗೆ ಕನ್ಫ್ಯೂಸ್ ಆಗಲ್ಲ, ಹೊಲಿಗೆ ಅನ್ನೋದು ಕೂಡ ಸೀದಾ ಬರುತ್ತೆ. ಪರ್ಫೆಕ್ಟ್ ಆಗಿದೆಯಾ ಅಂತ ಒಂಚೂರು ಚೆಕ್ ಮಾಡ್ಕೊಳ್ಳಿ. ಈ ಬಟ್ಟೆ ಎಕ್ಸ್ಪೆಂಡ್ ಆಗಲ್ಲ, ಅದಕ್ಕೆ ನಾನು ಚೂರು ಹಿಂದೆನೇ ಹಾಕ್ತಾ ಇದ್ದೀನಿ ಹೊಲಿಗೆ. ಇಲ್ಲಿ 4.75ಗಿಂತ 1 ಪಾಯಿಂಟ್ ಜಾಸ್ತಿ ಇತ್ತಲ್ವ, ಈಗ 5 ಇಂಚು ಇಡ್ತಾ ಇದ್ದೀನಿ ನಾನು. ಸೊ ಅವಾಗ ಟೈಟ್ ಅನ್ನೋದು ಆಗಲ್ಲ, ಅವರಿಗೆ ಪರ್ಫೆಕ್ಟಾಗಿ ಕೂರುತ್ತೆ. ಸೊ ಇವೆಲ್ಲ ಟಿಪ್ಸ್, ಮತ್ತು ಹೊಸಬ್ರಿಗೆ ಗೊತ್ತಾಗೋದಿಲ್ಲ ಯಾವ್ಯಾವ ಬಟ್ಟೆ ಯಾವ ರೀತಿ ಇಡಬೇಕು ಅಂತ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಕ್ಯೂನಿ ಬಟ್ಟೆ ಆದರೆ ಚೂರು ಒಳಗಡೆ ಹಾಕಬೇಕು, ಲೈನಿಂಗ್ ಬಟ್ಟೆ ಆದರೆ ಒಂದು 2 ಪಾಯಿಂಟ್ ಅಷ್ಟು ಹಿಂದೆನೆ ಹಾಕಬೇಕು ಹೊಲಿಗೆ ಅನ್ನೋದು. ನೋಡಿ, ಇದು ಚಾಕ್ ಪೀಸ್ ಮಾರ್ಕ್ ಏನು ಬಂದಿದೆ ಮಾರ್ಕಿಂಗು, ಅದ್ರ ಒಳಗಡೆನೆ ನಾನೀಗ ಸ್ಟಿಚಿಂಗ್ ಅನ್ನೋದು ಮಾಡ್ತಾ ಇದ್ದೀನಿ. ಸೊ ಈ ಥರ ಟಕ್ಸಿಂದು ಹೊಲಿಬೇಕಾದ್ರೆ ನೋಡಿ, ಇದು ಮೇಲ್ಭಾಗ ಕಾಣಿಸ್ತಾ ಇದೆ ಅಲ್ವಾ ಟಕ್ಸು. ಸೊ ಈ ಥರ ಹೊಲಿಬೇಕಾದ್ರೆ ನೀವು ಇಲ್ಲಿವರೆಗೂ ಮಾತ್ರ ಹೊಲ್ಕೊಳ್ಳಿ. ಈಗೇನು ಇಲ್ಲಿ ತೋಳಿ ಎಡ್ಜಿಂದ ಇಲ್ಲಿ ಬರ್ತಾ ಇದ್ದೀರಾ, ನೀವು ಇಲ್ಲಿಗೆ ಸ್ಟಾಪ್ ಮಾಡ್ಕೋಬೇಕು. ಸೊ ಇದು ಕೂಡ ಒಂದು ಸೀಕ್ರೆಟು ಟಿಪ್ಸು, ಯಾಕಂದರೆ ಪರ್ಫೆಕ್ಟ್ ಮ್ಯಾಚ್ ಆಗಬೇಕು ಅಂದರೆ ನೀವು ಈ ರೀತಿ ಮಾಡಲೇಬೇಕಾಗುತ್ತೆ. ಸೀದಾ ಇಲ್ಲಿಂದ ಇಲ್ಲಿ ಹೊಲಿಗೆ ಹಾಕ್ತೀನಿ ಅಂದರೆ ಅದು ಸರಿ ಬರಲ್ಲ. ಹಾಗಾಗಿ ನೋಡಿ, ಇದೇನಿದೆ ಇಲ್ಲಿಗೆ ನಾನು ಸ್ಟಾಪ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಇದನ್ನು ರಿಮೂವ್ ಮಾಡ್ಕೊತಾ ಇದ್ದೀನಿ. ಸೊ ಈ ಸೈಡ್ ಮಾತ್ರ ಈ ರೀತಿ ಮಾಡಬೇಕು. ಟಕ್ಸ್ ಏನು ಕಾಣಿಸ್ತಿದೆ ಅಲ್ವಾ, ಇದು ಈ ಸೈಡ್ ಮಾತ್ರ. ಸೊ ಈಗ ನಾವಿಲ್ಲಿ ಬ್ಯಾಕ್ ಸೈಡಿಂದು ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ನೋಡಿ, ಇದೇನಿದೆ ಈಗ ಅರ್ಧ ಫೋಲ್ಡು ಮಾಡ್ಕೋಬೇಕು ಈ ರೀತಿ. ಸೊ ಬ್ಯಾಕ್ ಸೈಡು ಅಷ್ಟೇ, ಕೆಲವರಿಗೆ ಫ್ಯಾಟು ಜಾಸ್ತಿ ಇದ್ದರೆ ಹಿಂದ್ಗಡೆ 1 ಇಂಚು ಎಕ್ಸ್ಟ್ರಾ ಹಿಂದಕ್ಕೆ ಹೋಗಿರುತ್ತೆ, ಮುಂದ್ಗಡೆ 1 ಇಂಚು ಕಡಿಮೆ ಬಂದಿರುತ್ತೆ. ಸೊ ಸುತ್ತಳತೆ ಏನಿದೆ ಅದು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಇದು ಏನಿದೆ ಇವೆರಡು ಕರೆಕ್ಟಾಗಿ ಮ್ಯಾಚ್ ಮಾಡ್ಕೊಬೇಕು ಬ್ಯಾಕ್ ಸೈಡು.
ಇದನ್ನು ಇಲ್ಲಿ ಮಧ್ಯಕ್ಕೆ ಮಡ್ಚ್ಕೊಂಡಿದೀವಲ್ವ ಆಲ್ರೆಡಿ. ಸೊ ಇದನ್ನು ನಾವೀಗ ಈ ರೀತಿ ಇಟ್ಕೋಬೇಕು. ಪರ್ಫೆಕ್ಟಾಗಿ ಎಡ್ಜನ್ನು ನಾವಿಲ್ಲಿ ಇಟ್ಕೋಬೇಕು ನೋಡಿ, ಎರಡು ಮ್ಯಾಚ್ ಆಗಿರಬೇಕು. ಮತ್ತು ಅದೇನಿದೆ ಹಿಂಗೆ ಎಳಿಬೇಕು ಸ್ವಲ್ಪ ಕರೆಕ್ಟಾಗಿ ಇಟ್ಕೊಬಿಟ್ಟು ಇಲ್ಲಿ ಏನು ಹೊಲಿಗೆ ಬಂದಿದೆ ಅಲ್ವಾ, ಈ ಹೊಲಿಗೆ ಹತ್ರ ನಾವು ಮಾರ್ಕಿಂಗು ಮಾಡ್ಕೋಬೇಕು. ಮತ್ತು 1 ಇಂಚು ಟಕ್ಸಿಗೆ ಅಂತ ಆ್ಯಡ್ ಮಾಡ್ಕೋಬೇಕು. ಸೊ ನಾನೀಗ ಇಲ್ಲಿ 1 ಪಾಯಿಂಟು ದೂರನೇ ಹೊಲಿಗೆ ಹಾಕ್ತೀನಿ, ಯಾಕಂದರೆ ಹೇಳಿದ್ನಲ್ಲ ಈ ಬಟ್ಟೆ ಸ್ಟಿಫ್ ಆಗಿರೋದ್ರಿಂದ ಅದು ಎಕ್ಸ್ಟೆಂಡ್ ಆಗೋದಿಲ್ಲ. ಹಾಗಾಗಿ ಸೊ ಈಗ ಎರಡು ಸೈಡು ನೀವು ಇದು ಮಾರ್ಕಿಂಗ್ ಏನಿದೆ ಮಾಡ್ಕೋಬೇಕು. ಸೊ ಈ ರೀತಿ ಮಾರ್ಕಿಂಗ್ ಮಾಡ್ಕೊಂಡ್ಮೇಲೆ ನಾವೀಗ ಕೆಳಗಡೆಯಿಂದ ಅಟ್ಯಾಚ್ ಮಾಡಬೇಕು, ಜಾಯಿಂಟ್ ಮಾಡಬೇಕು ನೋಡಿ ಇದು. ಸೊ ಈಗ ಇಲ್ಲಿ ನಾವು ಹೊಲಿಗೆಗೆ ಅಂತಾನೆ 1.75 ಇಂಚು ಬಿಟ್ಟಿದ್ದೀವಿ. ಸೊ ಈಗ ನೀವು 1.5 ಇಂಚಿಗೆ ಹಿಡಿದ್ರೆ ಸಾಕು, ಯಾಕಂದರೆ ಬಟ್ಟೆ ಇದು ಎಕ್ಸ್ಟೆಂಡ್ ಆಗದೆ ಇರೋದ್ರಿಂದ ನಾನಿಲ್ಲಿ 1.5ಗೆ ಹಾಕ್ತಾ ಇದ್ದೀನಿ. ನಿಮಗೆ ಮೇನ್ ಬೇಕಾಗಿರೋದು ಸ್ಲೀವ್ ಎಡ್ಜು ಮತ್ತು ಕಂಕ್ಳು ಮತ್ತು ಕೆಳಗಡೆ, ಇದಿಷ್ಟು ಸಿಕ್ಕರೆ ನೀವು ಆರಾಮಾಗಿ ಹೊಲಿಬೋದು. ಸೊ ನಾನಿಲ್ಲಿ ಎರಡು ಡಾಟು ಮ್ಯಾಚ್ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಫ್ರಂಟ್ ಸೈಡ್ ಅವಾಗಲೇ ಮಾರ್ಕಿಂಗ್ ಮಾಡಿದ್ವಲ್ಲ ಅದು, ಮತ್ತು ಇದು 1 ಪಾಯಿಂಟ್ ಅಷ್ಟು ದೂರನೇ ಹೊಲಿಗೆ ಹಾಕಿದರೆ ಒಳ್ಳೆಯದು. ಈಗ ನೋಡಿ ಇದು ಟಕ್ಸು ಎಲ್ಲ ಪರ್ಫೆಕ್ಟಾಗಿ ನಾನು ಚೆಕ್ ಮಾಡ್ಕೊಂಡಿದ್ದೀನಿ ಆವಾಗಲೇ, ಇದು ಕರೆಕ್ಟಾಗಿ ಸಮನಾಗಿ ಬರುತ್ತೆ ಅಂತ. ಇದೆಲ್ಲದು ಪರ್ಫೆಕ್ಟಾಗಿ ಚೆಕ್ ಮಾಡ್ಕೊಳ್ಳೋದು ಹೇಗೆ ಮತ್ತು ಪ್ಲಸ್ ಮಾರ್ಕ್ ಬರೋದು ಹೇಗೆ ಅನ್ನೋದು ಕೂಡ ವಿಡಿಯೋ ಮಾಡಿದ್ದೀನಲ್ವ, ಆ ವಿಡಿಯೋ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ ನೀಟಾಗಿ. ಸೊ ಈಗ ಇಲ್ಲಿ ಜಾಯಿಂಟ್ ಸೈಡ್ ಫಿಟ್ಟಿಂಗ್ ಕೊಡೋದ್ರ ಬಗ್ಗೆ ಹೇಳ್ತಾ ಇರೋದ್ರಿಂದ ಸೊ ನಾನು ಸಿಂಪಲ್ ಆಗಿ ಇಷ್ಟು ಹೇಳ್ತಾ ಇದ್ದೀನಿ. ಈಗ 1.5 ಇಂಚಿಗೆ ಹಾಕ್ತಾ ಇದ್ದೀನಿ ನೋಡಿ. ಈಗ ಹೊಲಿಗೆ ಏನು ಬಂದಿತ್ತಲ್ವ ಅಲ್ಲಿಗೆ ನೀವು ಕರೆಕ್ಟಾಗಿ ಸೇರಿಸ್ಕೋಬೇಕು. ಸೊ ನೀವು ಈ ಮೇಲಿಂದನೇ ಇಲ್ಲಿ ಹೊಲಿಗೆ ಹಾಕೊಂತ ಹೋಗ್ತೀನಿ ಅಂದ್ರೆ ಒಂದೊಂದ್ಸಲಿ ಹೆಚ್ಚು ಕಡಿಮೆ ಬರ್ತಾ ಇರುತ್ತೆ. ಹೆಚ್ಚು ಕಡಿಮೆ ಬರ್ತಾ ಇದ್ರೆ ನೀವು ಈ ಒಂದು ಮೆಥಡ್ನ ಫಾಲೋ ಮಾಡಿ ಪರ್ಫೆಕ್ಟಾಗಿ ಬರುತ್ತೆ. ಇದು ಒಂದು ಸೈಡ್ ಆಯಿತು. ಸೊ ಈಗ ಇನ್ನೊಂದು ಸೈಡು ಕೂಡ ನಾವು ಸೇಮ್ ಮೆಥಡಲ್ಲೇ ಮಾಡ್ಕೋಬೇಕು ಸ್ಟಿಚಿಂಗು.
ಸೊ ಇಲ್ಲೂ ಕೂಡ ನಾವು ಸೇಮ್ ಮೆಥಡಲ್ಲೇ ಮಾಡಬೇಕು. ಸೊ ಇಲ್ಲಿ ನಾವು ಅರ್ಧ ಹೊಲಿಗೆ ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ಇದು ಟಕ್ಸಿಂದ ಏನಾಗುತ್ತೆ ಒಂದೊಂದ್ಸಲಿ ಪ್ರಾಬ್ಲಮ್ ಬರುತ್ತೆ ಆ ಸೈಡ್ ಹೊಲಿಬೇಕಾದ್ರೆ. ಅದಕ್ಕೆ ನಿಮಗೆ ನಾನು ಆ ಮೆಥಡ್ನ ತಿಳಿಸ್ಕೊಟ್ಟಿದ್ದು. ಸೊ ಈಗ ಇಲ್ಲಿ ಕರೆಕ್ಟಾಗಿ ಮ್ಯಾಚ್ ಆಗತ್ತಾ ಅಂತ ನೋಡಿಕೊಂಡು ಪಿನ್ ಅಪ್ ಮಾಡ್ಕೊತಾ ಇದ್ದೀನಿ. ಇಲ್ಲೂ ಅಷ್ಟೇ ಆಲ್ರೆಡಿ ಮಾರ್ಕಿಂಗ್ ಅನ್ನೋದು ಇದೆ, ಇಲ್ಲೂ ಅಷ್ಟೇ ಮಾರ್ಕಿಂಗ್ ಅನ್ನೋದು ಇದೆ. ಸೊ ನಾನು ಹೇಳ್ದಂಗೆ ಇಲ್ಲಿ 7.75 ಬಂದರೆ ನೀವು 8 ಇಟ್ಟರೆ ಸಾಕಾಗತ್ತೆ. ಇಲ್ಲಿ ಬರ್ತಾ ಇದೆ ನೋಡಿ 8 ಅನ್ನೋದು. ಸೊ ಇಲ್ಲಿ ನಾನು ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಇಲ್ಲಿ ಅಲ್ಲಿ ಪರ್ಫೆಕ್ಟಾಗಿ ಎಷ್ಟು ಬಂತೋ ಅಷ್ಟೇ ನಾವು ಇಲ್ಲಿ ಇಡಬೇಕು. ಕೆಲವರಿಗೆ ಎಡಗೈ ದಪ್ಪ ಇರುತ್ತೆ, ಬಲಗೈ ಸಣ್ಣ ಇರುತ್ತೆ. ಕೆಲವರಿಗೆ ಬಲಗೈ ದಪ್ಪ ಇದು ಎಡಗೈ ಸಣ್ಣ ಇರುತ್ತೆ, ಅದನ್ನು ಕೂಡ ನೀವು ಚೆಕ್ ಮಾಡ್ಕೊಬೋದು. ಇವ್ರದ್ದು ಎರಡು ಸೇಮ್ ಇದೆ, ಹಾಗಾಗಿ ನಾನು ಪರ್ಫೆಕ್ಟಾಗಿ ಅಷ್ಟೇ ಇಡ್ತಾ ಇದ್ದೀನಿ. ಸೊ 5 ಇಂಚಿಗೆ ಅಲ್ಲಿ ಇಟ್ಟಿದ್ದೆ, ಇಲ್ಲೂ ಕೂಡ 5 ಇಂಚಿಗೆ ಇಡ್ತಾ ಇದ್ದೀನಿ. ಸೊ ಅಕಸ್ಮಾತ್ ಲೂಸ್ ಆಗ್ತಾ ಇದೆ ಅನ್ಸಿದ್ರೆ ನೀವು ಫಸ್ಟ್ ಒರಿಜಿನಲ್ ಏನಿತ್ತೋ ಅಳತೆ ಅದೇ ಪ್ರಕಾರ ಹೊಲಿದ್ರೆ ಆಯ್ತು. ಸೊ ಸಾಮಾನ್ಯವಾಗಿ ನಾನು ನೋಡ್ದಂಗೆ ಈ ಥರ ಬಟ್ಟೆಗಳು ಎಕ್ಸ್ಪ್ಯಾಂಡ್ ಆಗೋದಿಲ್ಲ, ಹಾಗಾಗಿ ಇದನ್ನ ನಾವು ಒಂಚೂರು ಆದರೂ ಲೂಸ್ ಇಡಲೇಬೇಕು. ಆಮೇಲೆ ಇಲ್ಲಿ ಏನು ಅಳತೆ ಇಟ್ಟಿದ್ವಿ 8 ಇಂಚು, ಅದೇ ಪ್ರಕಾರನ ಇಡ್ಬೋದು. ಸೊ ಇಲ್ಲ ಅಂತಂದರೆ ನೀವು ಇಲ್ಲಿ ಎಷ್ಟು ನೋಡ್ಕೊಳ್ಳಿ, ಇದೇನಿದೆ ಎಡ್ಜು ಇಲ್ಲಿ ಎಷ್ಟು ಬಿಟ್ಟಿದೆ ಅಂತ ನೋಡಿಕೊಂಡ್ರೆ ಸಾಕು. 1.5 ಇಂಚು ಗ್ಯಾಪ್ ಇದೆ. ಸೊ ಇಲ್ಲೂ ಕೂಡ ಸೇಮ್ 1.5 ಇಂಚಿಗೆ ಮಾರ್ಕಿಂಗ್ ಮಾಡಿಕೊಂಡ್ರೆ ಸಾಕು. ಎರಡು ಸೈಡು ಸೇಮು ಪರ್ಫೆಕ್ಟಾಗಿ ಬರುತ್ತೆ. ಈಗ ಈ ಡಾಟಿಂದ ಈ ಡಾಟಿಗೆ ಲೈನನ್ನು ಹಾಕೊಂಡ್ರೆ ನಿಮಗೆ ಒಂದು ಹೊಲಿಗೆ ಏನು ಕರೆಕ್ಟಾಗಿ ಬರಬೇಕು ಆ ಥರ ಬರುತ್ತೆ. ಸೊ ಮಾರ್ಕಿಂಗಿಂತ ಈಚೆ ಹಾಕ್ಬಾರ್ದು, ಯಾವಾಗಲೂ ಇನ್ಸೈಡ್ ಹಾಕ್ಬೇಕು. ಟೇಪ್ ಇಟ್ಕೊಂಡಿರೋದ್ರಿಂದ ಸಮವಾಗಿ ನಾವು ಒಳಗಡೆ ಮಾರ್ಕಿಂಗ್ ಒಳಗಡೆನೆ ಹಾಕ್ಬೇಕು. ನೋಡಿ ಈ ಡಾಟ್ ಏನ್ ಕಾಣ್ತಿದೆ ಇದ್ರ ಮೇಲೆ ಬರ್ಬೇಕು. ಸೊ ಈಗ ಈ ಎರಡು ಡಾಟನ್ನ ನಾವು ಮ್ಯಾಚ್ ಮಾಡ್ಕೋಬೇಕು. ಇಲ್ಲಿ ಮ್ಯಾಚ್ ಮಾಡಿಕೊಂಡು ಈ ರೀತಿ ಇಟ್ಕೊಬೇಕು. ಮತ್ತೆ ಈ ಬ್ಯಾಕ್ ಸೈಡು ಎರಡು ಸೈಡು ನೀವು ಬ್ಯಾಕ್ ಸೈಡ್ ಮಾರ್ಕಿಂಗ್ ಮಾಡ್ಕೋಬೇಕು ಈ ರೀತಿ. ನೋಡಿ 1.5 ಇದು ಕರೆಕ್ಟಾಗಿ 1.5ಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಬಟ್ ನಾನು ಮಾರ್ಜಿನ್ ಅಂತ ಬಿಟ್ಟಿದ್ದು 1.75, ಇಲ್ಲಿ ಬಿಟ್ಟು ಹೊಲಿತಾ ಇರೋದು 1.5. ಯಾಕೆ ಅಂತಂದರೆ ಬಟ್ಟೆ ಇಲ್ಲಿ ಲೂಸ್ ಬೇಕು, ಇದು ಸ್ಟಿಫ್ ಆಗಿರೋ ಬಟ್ಟೆ ಆಗಿರೋದ್ರಿಂದ ಲೂಸ್ ಬೇಕು, ಹಾಗಾಗಿ.
ಸೊ ನೋಡಿ, ಇದು ಸ್ಟಿಚಿಂಗ್ ಆಯಿತು. ಈಗ ನಾವು ಇಲ್ಲಿ ಕಾಲು ಕಾಲು ಇಂಚಿಗೆ ಗ್ಯಾಪಲ್ಲಿ ಸ್ಟಿಚಿಂಗು ಮಾಡಬೇಕು. ಒಂದು 3 ಹೊಲಿಗೆ ಏನಾದರೂ ಹಾಕಬೇಕಾಗುತ್ತೆ. ಸೊ ನಾನೀಗ ಇನ್ನೊಂದು ಹೊಲಿಗೆ ಹಾಕ್ತಾ ಇದ್ದೀನಿ. ಲಾಸ್ಟಿಗೆ ಯಾವಾಗಲೂ ಗಂಟು ಹೊಲಿಗೆ ಹಾಕ್ಲೇಬೇಕು. 3 ಹೊಲಿಗೆ ಹಾಕಿದ್ರು ಗಂಟು ಹೊಲಿಗೆ ಹಾಕ್ಲೇಬೇಕು. ಕೆಲವರು ಹಾಗೆ ಸೀದಾ ಹಾಕ್ಬಿಡ್ತಾರೆ, ಅದೇನಾಗುತ್ತೆ ಬಿಚ್ಕೊಳ್ಳುತ್ತೆ ಕ್ರಮೇಣವಾಗಿ. ಸೊ ಈಗ ಇಲ್ಲಿ ಬಟ್ಟೆ ಎಷ್ಟು ಬಿಡ್ಕೋಬೇಕು ನೋಡಿ, ನಾನು ಎಕ್ಸ್ಟ್ರಾನ ಇಟ್ಕೊಂಡಿರ್ತೀನಿ ಸ್ಲೀವಿಗೆ, ಯಾಕಂದರೆ ಅಕಸ್ಮಾತ್ ಜಾಸ್ತಿ ಬಂತು ಅಂದರೆ ಕಟ್ ಮಾಡ್ಕೋಬೋದ. ಸೊ ನೋಡಿ, ಇದು ಆಗಿದೆ. ಈಗ ಆ ಸೈಡು ಕೂಡ ನಾನು ಸೇಮ್ ಇದೇ ಮೆಥಡಲ್ಲಿ ಹೊಲ್ಕೊತೀನಿ. ನೆಕ್ಸ್ಟ್ ನಾವೀಗ ಇಲ್ಲಿ ಟಕ್ಸ್ ಅನ್ನೋದು ಹಿಡಿಬೇಕಲ್ವಾ, ಆ ಟಕ್ಸ್ ಹಿಡ್ದಾದ್ಮೇಲೆ ಸುತ್ತಳತೆ ಕರೆಕ್ಟಾಗಿದೆಯೋ ಇಲ್ಲ ಅಂತ ಒಂದ್ಸರಿ ಚೆಕ್ ಮಾಡ್ಕೋಬೇಕು. ಆಮೇಲೆ blouse ಹೊಲ್ದ್ಮೇಲೆ ಏನೆಲ್ಲ ಚೆಕ್ ಮಾಡಬೇಕು ಅನ್ನೋದನ್ನು ಕೂಡ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಆ ವಿಡಿಯೋನು ಕೂಡ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಇದು ಟಕ್ಸ್ ಏನಿದೆ ಈ ಒಂದು ಎಡ್ಜಿಂದ ಈ ಒಂದು ಎಡ್ಜು ಇಟ್ಕೋಬೇಕು. ಇದು ನೋಡಿ 9.5 ಬರ್ತಾ ಇದೆ. ಸೊ 9.5ರಲ್ಲಿ ಅರ್ಧನ ನಾವು ಮಾಡ್ಕೋಬೇಕು. ಸೊ ನೀವು 4.75 ಇಟ್ಟರೆ ಅಲ್ಲಿ 9.5 ಲೆಕ್ಕ ಸಿಗುತ್ತೆ. ಸೊ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಈ 9.5 ಏನಿದೆ ಇದನ್ನು ಅರ್ಧ ಮಾಡ್ಕೋಬೇಕು. ನೋಡಿ, 9.5ಗೆ ಇಟ್ಕೋಬೇಕು ಈ ರೀತಿ. ಇಲ್ಲಿ ಎಷ್ಟು ಬರುತ್ತೆ ನೋಡ್ಕೋಬೇಕು, 4.75 ಬರುತ್ತೆ. ಸೊ ನೀವು ಹೊಲಿತಾ ಹೊಲಿತಾ ನಿಮಗೆ ಬಾಯಿ ಲೆಕ್ಕದಲ್ಲಿ ಬರುತ್ತೆ. ಬಟ್ ಕೆಲವರಿಗೆ ಲೆಕ್ಕ ಅನ್ನೋದು ಕನ್ಫ್ಯೂಸನ್ ಇದೆ, ಈ ರೀತಿ ಮಾಡ್ಕೋಬೋದು. ಸೊ ಟಕ್ಸು ಅಷ್ಟೇ ಎರಡು ಕಡೆನೂ ಈಕ್ವಲ್ ಆಗಿ ಇರಬೇಕು. ಮತ್ತು ಇದು ಅಷ್ಟೇ 4 ಇಂಚವರೆಗೂ ಹಿಡಿಬೋದು ನೀವು. ಟಕ್ಸ್ ಏನಿದೆ 4 ಇಂಚವರೆಗೂ ನೀವು ಹಿಡಿಬೋದು. ಮತ್ತು 1 ಇಂಚು ನಾವು ಟಕ್ಸಿಗೆ ಅಂತ ಬಿಟ್ಟಿದ್ದೀವಲ್ವ, ಇಲ್ಲಿ 1 ಇಂಚು ಟಕ್ಸಿಗೆ ಅಂತ ಬಂದಿದೆ.
ಹಾಗಾಗಿ ಅರ್ಧ ಇಂಚು ಮಾರ್ಕ್ ಮಾಡಿಕೊಂಡು ಟಕ್ಸನ್ನು ಹಿಡಿಬೇಕು.
ಇದು ಅಳತೆ ಪ್ರಕಾರ ಇಲ್ಲಿ ಎಷ್ಟಿದೆ ನೋಡ್ಕೋಬೇಕು ಉದ್ದ. ಸೊ ಇದು 4.5 1 ಇಂಚ್ವರೆಗೂ ಹಿಡಿದಿದ್ದಾರೆ. ಈ ಟಕ್ಸ್ ಏನಿದೆ ಲೆಂತ್ 4.5ವರೆಗೂ ಹಿಡಿದಿದ್ದಾರೆ. ಸೊ ನಾವು ಕೂಡ 4.5ವರೆಗೂ ಹಿಡಿಯೋಣ.
ಸೊ ನೋಡಿ, ಈಗ ಇಲ್ಲೂ ಕೂಡ ಟಕ್ಸ್ ಏನಿದೆ ಸೇಮ್ ಅದೇ ಥರನೇ ಹಿಡಿಬೇಕು. ಈ ಲೆಂತ್ ಏನಿದೆ ಅದು ಕೂಡ ಪರ್ಫೆಕ್ಟ್ ಆಗಿರ್ಬೇಕು. ಇಲ್ಲಿ 4.5 ಮಾರ್ಕ್ ಮಾಡಿದ್ವಲ್ಲ, ಇಲ್ಲೂ ಕೂಡ 4.5. ಸೊ ಇದು ಕರೆಕ್ಟಾಗಿ ಸಮವಾಗಿ ಇಟ್ಕೋಬೇಕು. ಅವಾಗ ನಿಮಗೆ ಇಲ್ಲಿ ಇದು ಟಕ್ಸ್ ಏನಿದೆ ಸ್ಟ್ರೈಟಾಗಿ ಬರುತ್ತೆ. ಮತ್ತು ಟಕ್ಸನ್ನು ಆದಷ್ಟು ನೀವು ಇಲ್ಲಿ ಬರ್ತಾ ಬರ್ತಾ ಈ ರೀತಿ ಚೂಪುಗೆ ಬರಬೇಕು. ಚೂಪು ಬಂದರೆ ನಿಮಗೆ ಇಲ್ಲೇನಿದೆ ಟಕ್ಸ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಇದು ಈ ರೀತಿ ಕರೆಕ್ಟಾಗಿ ಬರುತ್ತೆ. ಈಗ ನಾವು ಸುತ್ತಳತೆ ಕರೆಕ್ಟಾಗಿದೆಯಲ್ಲ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ನಾನು ಈ ಬಟ್ಟೆಗಿಂತ ಸ್ವಲ್ಪ ಲೂಸೇ ಇಟ್ಟಿದ್ದೀನಿ, ಯಾಕೆ ಅಂತ ಹೇಳಿದ್ದೀನಲ್ವ ನಿಮಗೆ. ಕಾಲು ಇಂಚು ಅಥವಾ 1 ಪಾಯಿಂಟ್ ಅಷ್ಟು ಇಟ್ಟರೆ ನಿಮಗೆ 1 ಇಂಚವರೆಗೂ ವ್ಯತ್ಯಾಸ ಅನ್ನೋದು ಬರುತ್ತೆ. ಸೊ ನೋಡಿ, ಇಲ್ಲಿ 1 ಇಂಚವರೆಗೂ ಜಾಸ್ತಿ ಬಂದಿದೆ. ಅವ್ರು ವೇರ್ ಮಾಡಿದಾಗ ಇದು ಕರೆಕ್ಟಾಗಿ ಸ್ಟಿಫ್ ಆಗಿರೋ ಬಟ್ಟೆ ಎಕ್ಸ್ಪೆಂಡ್ ಆಗದೆ ಇದ್ದರೆ ಕರೆಕ್ಟಾಗಿ ಕೂರುತ್ತೆ. ಅಕಸ್ಮಾತು ಲೂಸ್ ಬರ್ತಾ ಇದ್ದರೆ ನೀವು ಇನ್ನೊಂದು ಚೂರು 1 ಪಾಯಿಂಟ್ ಅಷ್ಟು ಒಳಗಡೆ ಹೊಲಿಗೆ ಅನ್ನೋದು ಹಾಕ್ಕೊಟ್ರೆ ಅವರಿಗೆ ಕರೆಕ್ಟ್ ಆಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಇದು ಕೂಡ ಅಷ್ಟೇ, ಇಲ್ಲೂ ಕೂಡ ಲೂಸ್ ಎಲ್ಲ ಇಟ್ಟಿದ್ದೀನಿ ನಾನು ಆಲ್ರೆಡಿ. ಅವ್ರು ವೇರ್ ಮಾಡಿದಾಗ ಈ ಒಂದು ಬಟ್ಟೆ ಮಾತ್ರ ಪ್ರಾಬ್ಲಮ್ ಆಗುತ್ತೆ. ಇವೆಲ್ಲ ನೋಡಿ ಸ್ಟಿಫ್ ಆಗಿರುತ್ತಲ್ವ, ಇವು ಎಕ್ಸ್ಪೆಂಡ್ ಆಗಲ್ಲ. ಹಾಗಾಗಿ ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.